ಮೂಡಾ ನಂತರ ನಗರ ಪಾಲಿಕೆ ಅಧಿಕಾರಿಗಳ ತಲೆದಂಡಕ್ಕೆ ಮುಹೂರ್ತ ಫಿಕ್ಸ್. ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ಭ್ರಷ್ಟಾಚಾರ ಕಂಡು ಮಂಕಾದ ಸರ್ಕಾರ. ನೂರಾರು ಕೋಟಿ ಆಸ್ತಿ ಕಬಳಿಸಲು ಪಾಲಿಕೆ ಅಧಿಕಾರಿಗಳಿಂದ ಸಾಥ್, ಬಯಲಾಯಿತು ಹಗರಣ. ವಲಯ ಸಂಖ್ಯೆ 4ರ ಆಯುಕ್ತರ ತಪ್ಪಿಗೆ ಸರ್ಕಾರದ ಆಸ್ತಿಗೆ ಸಂಚಾಕಾರ, ಅಕ್ರಮ ಖಾತೆ ಮಾಡಿದ ಸಿಬ್ಬಂದಿ. ಕಾನೂನು ಬಾಹಿರ ಖಾತೆ ಮಾಡಿ ಒಂದೇ ದಿನದಲ್ಲಿ ರದ್ದುಪಡಿಸಲು ತೀರ್ಮಾನ. 10 ಎಕರೆ ಕಬಳಿಸಲು ನಡೆದಿತ್ತು ಹುನ್ನಾರ. ನಿಯಮ ಬಾಹಿರ ಖಾತೆ ಮಾಡಿದ್ದ ಮೈಸೂರು ಪಾಲಿಕೆ ಆಯುಕ್ತರಿಗೆ ಜಿಲ್ಲಾಧಿಕಾರಿಗಳಿಂದ ಶೋಕಾಸ್ ನೋಟಿಸ್ ಜಾರಿ. Sri Vijaya Tv 24 ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಕ್ರಮ ಕೈಗೊಂಡ ಜಿಲ್ಲಾಧಿಕಾರಿಗಳು. ಇದು ವಾಹಿನಿಯ ಫಲಶ್ರುತಿ. ಪಾಲಿಕೆ ಆಯುಕ್ತರಾದ ಅಸಾದ್ ರೆಹಮಾನ್ ಶರೀಫ್ ಸೇರಿದಂತೆ ಮಹೇಶ್ ಕುಮಾರ್ ಜಿಗಣಿ ತಲೆದಂಡ ಖಚಿತ ಎಂದ ಬಲ್ಲ ಮೂಲಗಳು. ಮೈಸೂರು ನಗರಾಭಿವೃದ್ಧಿ ಸಂಸ್ಥೆಯಲ್ಲಿ ನಡೆದ ಬ್ರಹ್ಮಾಂಡ ಭ್ರಷ್ಟಾಚಾರದ ಬೆನ್ನ ಹಿಂದೆಯೇ ಮೈಸೂರು ಮಹಾನಗರ ಪಾಲಿಕೆಯಲ್ಲೂ ನೂರಾರು ಕೋಟಿ ಬೆಲೆ ಬಾಳುವ ಸರ್ಕಾರಿ ಭೂಮಿಯನ್ನು ಪಾಲಿಕೆಯ ಅಧಿಕಾರಿಗಳು ಅತಿಯಾದ ಹಣದಾಸೆಗೆ ಅಕ್ರಮ ಖಾತೆ ಮಾಡಿರುವ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆ ಒಂದೇ ದಿನದಲ್ಲಿ ರದ್ದುಪಡಿಸುವ ತೀರ್ಮಾನದ ಆರೋಪ ಕೇಳಿಬಂದಿದೆ. ಹೀಗಾಗಿ ಮೈಸೂರು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಜಿಲ್ಲಾಧಿಕಾರಿಗಳು ಶೋಕಾಸ್ ನೋಟಿಸ್ ಜಾರಿ ಮಾಡಿದ್ದಾರೆ ಎಂಬ ವಿಚಾರ ತಿಳಿದು ಬಂದಿದೆ. ಮೈಸೂರಿನ ಜಯಲಕ್ಷ್ಮೀಪುರಂ ವ್ಯಾಪ್ತಿಯ ಕಾಳಿದಾಸ ರಸ್ತೆಯ ಕುವೆಂಪು ಟ್ರಸ್ಟ್ಗೆ ಹತ್ತಿರವಿರುವ ನೂರಾರು ಕೋಟಿ ಮೌಲ್ಯದ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಕುಟುಂಬವೊಂದಕ್ಕೆ ಅಕ್ರಮ ಖಾತೆ ಮಾಡಿ 10 ಎಕರೆ ಕಬಳಿಸಲು ಪಾಲಿಕೆಯೇ ದಾರಿ ಮಾಡಿಕೊಟ್ಟ ವಿಚಾರವನ್ನು Sri Vijaya Tv 24 ವಾಹಿನಿ 3-4 ದಿನಗಳ ಹಿಂದೆಯೇ ಬೆಳಕಿಗೆ ತಂದಿತ್ತು. ಆರ್ಟಿಐ ಕಾರ್ಯಕರ್ತ ಶ್ರೀಯುತ ಆನಂದ್ ರವರು ಈ ಅಕ್ರಮ ಖಾತೆಯ ಹಿಂಚಿಂಚು ವಿಷಯವನ್ನು ದಾಖಲೆ ಸಮೇತ ವಾಹಿನಿಗೆ ವಿವರಿಸಿದ್ರು. ಪಾಲಿಕೆಯ ವಲಯ ಸಂಖ್ಯೆ 4ರ ಆಯುಕ್ತರಾದ ಮಾಜಿ ಜೈಲಧಿಕಾರಿ ಮಹೇಶ್ ಕುಮಾರ್ ಎಸ್ ಜಿಗಣಿಯವರ ಅತಿಯಾದ ಲಂಚದಾಸೆಗೆ ಸರ್ಕಾರಿ ಭೂಮಿಯನ್ನೇ ಅಕ್ರಮ ಖಾತೆ ಮಾಡಿ ನಂತರ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆ ಖಾತೆ ರದ್ದುಪಡಿಸುವ ಯತ್ನಕ್ಕೆ ಕೈ ಹಾಕಿರುವ ವಿಚಾರ ಇದೀಗ ಜಗಜ್ಜಾಹೀರಾಗಿದೆ.
ಏಕಾಏಕಿ ಯಾವುದೇ ಪರಿಶೀಲನೆ ಮಾಡದೆ ಒಂದೇ ದಿವಸದಲ್ಲಿ ಕಡತ ನಿರ್ವಹಣೆ ಮಾಡ್ತಾರೆ, ಒಂದೇ ದಿವಸದಲ್ಲಿ ಈ ಆಸ್ತಿ ತಂತ್ರಾಂಶದಲ್ಲೇ ಅಪ್ಲೋಡ್ ಮಾಡಿ ಖಾತನ ಮಾಡ್ತಾರೆ.
ಇದ್ರ ಬಗ್ಗೆ ಪೇಪರ್ ನೋಟಿಫಿಕೇಶನ್ ಆಗಲಿ ಅಥವಾ RTC ದಾಖಲೆಗಳನ್ನು ವೆರಿಫಿಕೇಷನ್ ಮಾಡೋದಾಗಲಿ, ಪೇಪರ್ ನೋಟಿಫಿಕೇಶನ್ ಅನೌನ್ಸ್ ಮಾಡಿದ್ಮೇಲೆ ಅಥವಾ 30 days 40 days wait ಮಾಡೋದಾಗಲಿ ಯಾವುದೇ ಕ್ರಮವನ್ನು, ಸೂಕ್ತವಾದ ಕ್ರಮವನ್ನು ತೊಗೊಂಡಿಲ್ವ ಅಲ್ಲಿ?
ವಲಯ ಕಚೇರಿ 4ರಲ್ಲಿ 3/7/2024ರಲ್ಲಿ ಸಾರ್ವಜನಿಕ ಪ್ರಕಟಣೆ ಹೊರಡಿಸ್ತಾರೆ. ಅದರದ್ದು ರಜಾ ಹೊರತುಪಡಿಸಿ 30 ದಿವಸ ಆಗಬೇಕು, ಅಂದರೆ ಹೆಚ್ಚು ಕಡಿಮೆ 45 ದಿವಸನಾದ್ರು ಆಗ್ತದೆ. ಆದರೆ ಇವರು 30 ದಿವಸ ಅದು ಸಾರ್ವಜನಿಕ ಪ್ರಕಟಣೆ ಸಮಯನೇ ಮುಗುದಿಲ್ಲ.
ಏಕಾಏಕಿ ಇವರು ಒಂದೇ ದಿವಸದಲ್ಲಿ ಖಾತೆ ಮತ್ತು ಅವ್ರಿಗೆ 5/8ರಲ್ಲಿ ಸುಮಾರು 1 ಕೋಟಿ ಇಂತ ಹೆಚ್ಚು ಕಂದಾಯ ಪಾವತಿಸ್ಕೊಂಡು ಅವರಿಗೆ ಖಾತಾ ಮಾಡಿಕೊಡ್ತಾರೆ. ಮತ್ತು ಬೇರೆ ಇಲಾಖೆಗಳಿಗೆ ಇವತ್ತು ತಹಸೀಲ್ದಾರ್ ಕಚೇರಿಗೂ ಅವರು ಯಾವುದೇ ಪತ್ರ ಬರೆದಿಲ್ಲ, ಯಾವುದೇ ವಿಷಯ ಇದು ಉಪವಿಭಾಗಾಧಿಕಾರಿ ಅವ್ರಿಗೆ ಅನ್ಯಕ್ರಾಂತಿ ಆಗಿರೋ ಬಗ್ಗೆ ಅವ್ರ ಹತ್ರ ಮಾಹಿತಿ ತಗೊಂಡಿಲ್ಲ. ತಹಸೀಲ್ದಾರ್ ಅವರಿಂದ ಈ ಗ್ರಾಂಟ್ ಏನು ಪರಿಶಿಷ್ಟ ಜಾತಿ ಜನಾಂಗದವ್ರಿಗೆ ಆಗಿದೆ ಅಂತ ಹೇಳ್ತಾರೆ, ಅವರಿಂದನೂ ಸಹ ಈ ಗ್ರಾಂಟ್ ನೈಜತೆ ಬಗ್ಗೆ ಅವರು ದಾಖಲೆ ಪಡ್ಕೊಂಡಿಲ್ಲ.
ಹಿಂದಿನ ದಾಖಲೆ ಈಗ RTC verification ಮಾಡೋದಾಗ್ಲಿ, ಬೇರೆಯವ್ರ ಹೆಸರಲ್ಲಿ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಳೋದಾಗ್ಲಿ, ಅಥವಾ ಇದು ಲಿಟಿಗೇಷನ್ ಪ್ರಾಪರ್ಟಿನ, ಸರ್ಕಾರಿ ಪ್ರಾಪರ್ಟಿನ, ಮೂಡ ಪ್ರಾಪರ್ಟಿನ, ಈ ಥರದ್ದು ಯಾವುದೋ ಒಂದು ಚೆಕ್ ಮಾಡ್ಕೊಳ್ಳೋಂಥ ಪ್ರಯತ್ನ ಉದ್ದೇಶಪೂರ್ವಕವಾಗೇ ಮಾಡಿಲ್ವಾ ಅಥವಾ ಬೈ ಮಿಸ್ಟೇಕ್ ಹೀಗೆ ಬೇಜವಾಬ್ದಾರಿಯಿಂದ ಆಗಿರ್ಬೋದು?
ಇಲ್ಲ, ಬೇಜವಾಬ್ದಾರಿ ಅನ್ನೋದಕ್ಕೆ ಇದು ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಇವು ಎಲ್ಲ ಅಧಿಕಾರಿಗಳು ಏಕಾಏಕಿ ಒಂದೇ ದಿವಸದಲ್ಲಿ ಖಾತೆ ಮಾಡಬೇಕು ಅಂತಂದ್ರೆ ಇವರು ಫ್ರೀ ಪ್ಲಾನ್ ಮಾಡಿಕೊಂಡು ಮಾಡುವಂಥದ್ದು. ಈ ತಹಸೀಲ್ದಾರ್ ಕಚೇರಿಯಲ್ಲಿ ಗ್ರಾಂಟ್ ಕಾಪಿ ಆಗಿದೆಯಾ, ಇವ್ರ ಹೆಸರಲ್ಲಿ ಇದೆಯಾ ಅನ್ನೋದೇ ತಿಳ್ಕೊಳ್ಳಿಲ್ಲ ಅವರು. ಮತ್ತೆ ಈ ಸ್ಥಳ ಎಲ್ಲಿದೆ ಅನ್ನೋದು ಅವ್ರಿಗೆ ಚೆಕ್ ಬಂದಿ ಎಲ್ಲಿದೆ ಅಂತಾನೂ ಗೊತ್ತಿಲ್ಲ, ಇವತ್ತು ಆ ಸ್ಥಳ ಎಲ್ಲಿದೆ ಅಂತ ಗೊತ್ತಿಲ್ಲ. ಆದ್ರೆ ಖಾತಾ ಆಗುತ್ತೆ. ಮತ್ತೆ ಈ ಏನು ಈ 1 ಕೋಟಿಗಿಂತ ಹೆಚ್ಚು ಹಣ ಪಾವತಿ ಮಾಡಿದ್ದಾರೆ ಕಂದಾಯಕ್ಕೆ, ಅವರು ಇವತ್ತೆಲ್ಲ BPL card ಹೋಲ್ಡರ್ಸ್ಗಳು ಇದ್ದಾಗಿದ್ದಾರೆ, ಅವರು ಖಾತಾ ಮಾಡಿಸ್ಕೊಂಡಿರುವಂಥವ್ರು. ಆ 1 ಕೋಟಿ ಎಲ್ಲಿಂದ ಬರುತ್ತೆ? ಇದು IT department ಅವರು ಇದ್ರ ಬಗ್ಗೆ ತನಿಖೆ ಮಾಡಿದ್ರೆ ಇದೆಲ್ಲ ಲ್ಯಾಂಡ್ ಅದು ಏನು ಈ ಜಾಗಕ್ಕೆ ಏನು ಹಣ ಪಾವತಿ ಮಾಡಿದ್ದಾರೆ, ಮನಿ ಲಾಂಡ್ರಿಂಗ್ ಕೇಸ್ನಲ್ಲಿ ಇವ್ರಿಗೆ ಕೇಸ್ ಫೈಲ್ ಮಾಡ್ಬೋದು ಅಂತ ಅನ್ಕೋತೀನಿ.
ಹತ್ತಾರು ವರ್ಷಗಳಿಂದ ಇಲ್ಲದೆ ಈ ಹಿಂದೆ ಪೇ ಮಾಡ್ದೇನೆ ಒಂದೇ ದಿನ ಪೇ ಮಾಡಿರೋದ್ರ ಹಿಂದಿನ ದೊಡ್ಡ ಕುತಂತ್ರಗಾರಿಕೆಯನ್ನು ಕೆಲಸ ಮಾಡಿದ್ದಾರೆ.
ಈ ಕುತಂತ್ರಗಾರಿಕೆ ಏನಂತಂದ್ರೆ ಈ ಜಮೀನಿಗೆ 10 ಎಕರೆ ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿ ಅದಕ್ಕೆ ಖಾತಾ ಮಾಡಿಕೊಂಡು ಬೇರೆ ಯಾರು NRIಗೋ ಅಥವಾ ಇನ್ನೊಬ್ಬ ಮತ್ತೊಬ್ಬರಿಗೋ ಮಾರಾಟ ಮಾಡಿ ಇವತ್ತು 350 ಕೋಟಿ ಪ್ರಾಪರ್ಟಿ ಇರೋದ್ರಿಂದ ಸುಮಾರು ಆ ಹಣ ಪಡೆದುಕೊಂಡು ಅವರು ದೇಶ ಬಿಟ್ಟು ಹೋದ್ರೆ ಭೂಮಿ ಖರೀದಿ ಮಾಡಿದವನು ಅವನು ಮುಂದಿನ ದಿನಗಳು ಸಿವಿಲ್ ಕೋರ್ಟ್ ಹಾಕೊಂಡು ಡಿಲೇ ಮಾಡಿಕೊಂಡು ಅವನ ಕೆಲಸ ಕಾರ್ಯಗಳೆಲ್ಲ ಹಾಳು ಮಾಡ್ಕೊಂಡು ಈ ಜಮೀನು ನಕಲಿ ದಾಖಲೆ ಅಂತ ತಿಳ್ಕೊಳ್ಳೋದೇ ಅವನ ಸಾಹಸ, ದುಸ್ಸಾಹಸ ಆಗ್ಬಿಡುತ್ತೆ ಅಂತ ಅನ್ಕೋತೀನಿ.
ಈ ಹಗರಣಗಳ ಮುಖ್ಯವಾಗಿ ಯಾರ್ಯಾರು ಬರ್ತಾರೆ ಸರ್ ಅಧಿಕಾರಿ ವರ್ಗದಲ್ಲಿ?
ಸರ್, ಇದು ಅಧಿಕಾರಿ ವರ್ಗದ ಈಗ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ARO ಇರ್ಬೋದು, RO ಇರ್ಬೋದು, AC ಇರ್ಬೋದು, ಬಟ್ ಅವರ ಲಿಮಿಟಿಗೆ ಬರಲ್ಲ. ಪ್ರತಿಯೊಂದು ಈ 10 ಎಕರೆ ಜಮೀನು ಇವಾಗ 10,000 ಮೇಲ್ಪಟ್ಟಿದ್ದೆಲ್ಲ ಮೊನ್ನೆ ಆಯುಕ್ತರಿಗೆ ಬರುವಂಥ ಪ್ರಕರಣಗಳಿರುತ್ತದೆ ಈ ಖಾತೆ ಮಾಡೋದಕ್ಕೆ. ಇದು ಕಾನೂನು ಅಭಿಪ್ರಾಯನೂ ಸಹ ಪಡೆದಿಲ್ಲ ಇವರು, ಇದು ನೈಜತೆ ಇದೆ ಅನ್ನೋದಕ್ಕೆ ದಾಖಲೆಗಳನ್ನ. ಆಮೇಲೆ ಇವರು ಈ ಏನು ಖಾತೆ ಮೆಜರ್ಮೆಂಟ್ ಏನಿದೆ ಇದು 10 ಎಕರೆ ಪ್ರದೇಶ ಆಗಿರೋದ್ರಿಂದ ಮಾನ್ಯ ಆಯುಕ್ತರಿಗೂ ಬರುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಮೂಡ ಸಕ್ಷಮ ಪ್ರಾಧಿಕಾರದಿಂದ ಇದಕ್ಕೆ ಲೇಔಟ್ ಪ್ಲಾನ್ ಬೇಕಾಗ್ತದೆ, ಅಥವಾ ಅದ್ರದ್ದು ADLR ಇಂದ ಸರ್ವೆ ಸ್ಕೆಚ್ ಬೇಕಾಗುತ್ತೆ. ಯಾವುದೇ ದಾಖಲೆಯನ್ನು ಪಡೆದಿದೆ ಮಾನ್ಯ ಆಯುಕ್ತರು ಅನುಮೋದನೆ ನೀಡಿರೋದು. ಇವರಲ್ಲಿ ಭೂ ಮಾಫಿಯಾದವರಿಗೆ ನೇರವಾಗಿ ಇವರೇ ಕೈವಾಡ, ಇವ್ರದ್ದೇ ಅತಿ ಹೆಚ್ಚು ಕೈವಾಡ ಇರೋದು ಕಂಡುಬರ್ತದೆ.
ಈ ನಗರ ನಡೆದಿರುವಂಥ ಈ ದೊಡ್ಡ.
ನಗರ ಪಾಲಿಕೆಯ ಕಚೇರಿಯ ದಾಖಲೆಗಳಿಲ್ಲದಿದ್ರೂ ಅನಧಿಕೃತವಾಗಿ ತುಳಸಮ್ಮ ಎಂಬ ಹೆಸರಿಗೆ ಖಾತೆ ಮಾಡಿದ್ದಾರೆ. ಈ ಮೂಲಕ ಅಕ್ರಮ ಖಾತೆಗೆ ಅಧಿಕಾರಿಗಳೇ ಕೈಜೋಡಿಸಿದ್ದು, ನೂರಾರು ಕೋಟಿ ಬೆಲೆಯ ಸರ್ಕಾರಿ ಭೂಮಿಗೆ ಪಾಲಿಕೆ ಅಧಿಕಾರಿಗಳೇ ಗಂಡಾಂತರ ತಂದಿಟ್ಟು ಭರ್ಜರಿ ಕಮಾಯಿ ಮಾಡಿಕೊಂಡ್ರು ಎಂಬ ಆರೋಪವಿದೆ. ಮೂಲ ದಾಖಲೆಗಳನ್ನು ಪರಿಶೀಲಿಸದೆ, ಕಚೇರಿ ದಾಖಲೆ ಹೊಂದಾಣಿಕೆ ಮಾಡದೆ, ಸ್ಥಳಕ್ಕೂ ತೆರಳದೆ ಕೂತ ಜಾಗದಲ್ಲೇ ಖಾತೆ ಮಾಡಿದ್ದಾರೆ ನೀಚ ಸಿಬ್ಬಂದಿಗಳು. ಪತ್ರಿಕಾ ಪ್ರಕಟಣೆ ನೀಡಿ 30 ದಿನಗಳು ಸಹ ಕಾಯದೆ ಖಾತೆಯಾಗಿದೆ ಎಂದ್ರೆ ಕಿಕ್ ಬ್ಯಾಕ್ ಫಾಸ್ಟ್ ಆಗೇ ಬಂದಿರಬೇಕು ಅಧಿಕಾರಿಗಳ ಬ್ಯಾಂಕ್ ಖಾತೆಗೆ. ಈ ಸುದ್ದಿಯನ್ನು ಗಮನಿಸಿದ ಮಾನ್ಯ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿಯವರು ಪ್ರಕರಣದ ಮಾಹಿತಿ ಕಲೆ ಹಾಕಿ ಅಕ್ರಮ ಖಾತೆ ಕುರಿತು ಮಾಧ್ಯಮ ಸುದ್ದಿ ಪ್ರಕಟಗೊಂಡ ವಿಚಾರವನ್ನು ತಿಳಿದು ಪಾಲಿಕೆ ಆಯುಕ್ತರಾದ ಆಶಾದ್ ಉರ್ ರೆಹಮಾನ್ ಶರೀಫ್ ರವರಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆಂದು ತಿಳಿದು ಬಂದಿದೆ. ರೆವಿನ್ಯೂ ಡಿಸಿಯಾಗಿದ್ದ ದಾಸೇಗೌಡ, ವಲಯ ಆಯುಕ್ತರಾದ ಮಹೇಶ್ ಕುಮಾರ್ ಜಿಗಣಿ, ಆರ್ಐ ರಕ್ಷಿತ್ ರವರ ನಿರ್ಲಕ್ಷ್ಯ ಮತ್ತು ಅತಿಯಾದ ಹಣದ ದುರಾಸೆಗೆ ಆಯುಕ್ತರು ಬಲಿಯಾದ್ರು ಎನ್ನುತ್ತಿವೆ ಕೆಲ ಮೂಲಗಳು. ಸರ್ಕಾರಿ ಭೂಮಿಗೆ ಕನ್ನ ಹಾಕಲು ಸಪೋರ್ಟ್ ಮಾಡಿದ್ದ ಈ ನೀಚ ಅಧಿಕಾರಿಗಳನ್ನು ಕಂಬಿ ಹಿಂದೆ ಕೂರಿಸಿ ಸಮಗ್ರ ತನಿಖೆ ನಡೆಸಿದ್ರೆ ಮಾತ್ರ ಅಕ್ರಮದ ಇಂಚಿಂಚು ವಿಚಾರ ಬೆಳಕಿಗೆ ಬರುತ್ತದೆ. ಇಲ್ಲದಿದ್ರೆ ಇವರು ತಮ್ಮ ಪ್ರಭಾವ ಬಳಸಿ ದಾಖಲೆಗಳನ್ನು ನಾಶ ಮಾಡುವ ಅಥವಾ ತಿದ್ದುವ ಯತ್ನ ನಡೆಸಬಹುದು ಎನ್ನುತ್ತಿದ್ದಾರೆ ಸಾರ್ವಜನಿಕರು.